ಮುಖಂಡರ ಸಮ್ಮುಖದಲ್ಲಿ ಇವತ್ತೇನು ಉಡಿ ಪ್ರದೇಶದಲ್ಲಿರ್ತಕ್ಕಂಥ ಮೂರು ಕಾಲೋನಿಗಳು ನಮ್ಮ ಸಮುದಾಯದವರೇ ಹೆಚ್ಚು ವಾಸ ಮಾಡತಕ್ಕಂಥ ಪ್ರದೇಶದಲ್ಲಿ ಇವತ್ತು ಮನೆ ಮನೆಗೆ ಹೋಗಿ ನಾವು ಭೇಟಿ ನೀಡಿ ಅವ್ರ ಜೊತೆ ಮಾತನಾಡಿ ಬಂದಿದ್ದೇನೆ. ಇಲ್ಲಿ ನಾನು ಬರಲಿಕ್ಕೆ ಕಾರಣ, ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ರಾಜ್ಯದಲ್ಲಿ ಮಾದಿಗ ಸಮುದಾಯದವರಿಗೆ ನ್ಯಾಯವಾಗಿ ದೊರಕಬೇಕಾಗಿದ್ದಂಥ ಮೀಸಲಾತಿ ಸೌಲಭ್ಯಗಳು ದೊರಕ್ತಾ ಇಲ್ಲ, ಪರಮ ಅನ್ಯಾಯ ಆಗಿದೆ, ಅವಕಾಶ ವಂಚಿತರಾಗಿದ್ದೇವೆ. ನಮಗೆ ನಮ್ಮ ಜನಸಂಖ್ಯೆ, ನಮ್ಮ ಹಿಂದುಳಿಕೆಯ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನು ನಿಗದಿಪಡಿಸಿಕೊಡ್ಬೇಕು, ಒಳ ಮೀಸಲಾತಿಯನ್ನು ಮಾಡಬೇಕು, ವರ್ಗೀಕರಣ ಮಾಡಬೇಕು ಅಂತೇಳಿ ಕಳೆದ ಮೂವತ್ತೈದು ವರ್ಷಗಳಿಂದ ನಾವು ಆಗ್ರಹಿಸಿ ರಾಜ್ಯ ಸರ್ಕಾರಗಳಿಗೆ ಒತ್ತಾಯಿಸಿ ಹೋರಾಟವನ್ನು ಮಾಡ್ಕೊಂಬಂದಿದ್ವಿ. ನಮ್ಮ ಹೋರಾಟಕ್ಕೆ ಎಲ್ಲ ಪಕ್ಷದ ಪಕ್ಷದವರು, ಸರ್ಕಾರಗಳು ಕೂಡ ಹೌದು ಮಾದಿಗರಿಗೆ ಅನ್ಯಾಯ ಆಗಿದೆ, ಮಾದಿಗರಿಗೆ ಒಳ ಮೀಸಲಾತಿ ಕೊಡುವುದು ಅಗತ್ಯ ಇದೆ ಅಂತಂದೇಳಿ ಮನಗಂಡು ಸಹಾಯವನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ಬಹುದೊಡ್ಡ ನಾಯಕ, ಈ ಒಳ ಮೀಸಲಾತಿಯ ಜನಕ ಅಂದರೆ ಅತಿಶಯೋಕ್ತಿ ಆಗಲಾರದು. ಅವರ ಒಂದು ನೇತೃತ್ವದಲ್ಲಿ ಆದಂಥ ಈ ಚಳವಳಿ, ಆ ಚಳವಳಿ ಫಲನೂ ಕೂಡ ದೊರೆತು. ಅವರು ಒಂದು ಹೈದರಾಬಾದ್ ದಿಗ್ಬಂಧನ ಅಂತಕ್ಕಂಥ ಒಂದು ಚಳವಳಿಯನ್ನು ಮಾಡ್ತಾರೆ. ಆಗ ಚಂದ್ರಬಾಬು ನಾಯ್ಡುರವರು ಮುಖ್ಯಮಂತ್ರಿ ಆಗಿರ್ತಾರೆ. ಆ ಒಂದು ಹೈದರಾಬಾದ್ ಚಳವಳಿ ಇಡೀ ರಾಷ್ಟ್ರದಲ್ಲಿ ಯಾವ ಚಳವಳಿಯೂ ಕೂಡ ಅದನ್ನ ಮೀರಿಸ್ಲಿಕ್ಕಾಗಲ್ಲ. ಅಂಥ ಒಂದು ದೊಡ್ಡ ಚಳವಳಿ, ರಾಷ್ಟ್ರದ ಗಮನವನ್ನೇ ಸೆಳೆಯುವಂಥ ಒಂದು ದೊಡ್ಡ ಸಂಗ್ರಾಮ ಅದು. ಅಷ್ಟೊಂದು ಸಂಖ್ಯೆಯಲ್ಲಿ ಒಂದು ರಾಜಧಾನಿಯಲ್ಲಿ ಜನ ಸೇರಿ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಐತಿಹಾಸಿಕವಾದಂಥ ಒಂದು ಹೋರಾಟ ಅದು. ಇಡೀ ರಾಷ್ಟ್ರದ ಎಲ್ಲ ಜನರು ಕೂಡ ಆ ಹೋರಾಟವನ್ನು ನೋಡಿ ದಿಗ್ಭ್ರಮೆಯಾದರು. ಆಮೇಲೆ ಹೈದರಾಬಾದ್ ದಿಗ್ಬಂಧನ ಹಾಕಿದಾಗ ರಾಜ್ಯದ ಆ ರಾಜ್ಯದ ಮಾದಿಗರು ತಮ್ಮ ಮನೆಗಳಿಗೆ ಬೀಗ ಹಾಕಿ ಹೆಂಡತಿ ಮಕ್ಕಳ ಸಮೇತ ಹೊರಟೋದ್ರು. ಭಾರಿ ಸಂಖ್ಯೆಯಲ್ಲಿ ಸೇರಿದರು. ಅಲ್ಲಿ ಊಟ ನೀರಿನ ಕೊರತೆ ಆಯಿತು. ಅವರು ಮಲ ಮೂತ್ರ ವಿಸರ್ಜನೆ ಮಾಡಿದ ಮಾಡಿ ಎಲ್ಲಿ ಬೇಕಲ್ಲೇ ಮಾಡಿಬಿಟ್ಟಿದ್ದಾರೆ. ಇಡೀ ಹೈದರಾಬಾದೇ ಇದಾಗಿಬಿಡ್ತು. ಚಂದ್ರಬಾಬು ನಾಯ್ಡುರವರು ತಕ್ಷಣವೇ ಅವ್ರ ಸಚಿವ ಸಂಪುಟದ ಸಭೆ ಕರೆದು ತೀರ್ಮಾನ ಮಾಡಿ ಆದೇಶ ಕಾಪಿ ತಂದು ಒಳ ಮೀಸಲಾತಿಯನ್ನು ನಿಮಗೆ ಜಾರಿ ಮಾಡುತ್ತೇನೆ, ನಿಮ್ಮ ಚಳವಳಿಯನ್ನು ಸ್ಥಗಿತಗೊಳಿಸಿ ನಾವು ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ಭರವಸೆಯ ಮಾತುಗಳನ್ನು ಹೇಳಿ ಅವರು ಜಾರಿಗೆ ತಂದರು. ಅಲ್ಲಿ ಮೂರ್ನಾಲ್ಕು ವರ್ಷಗಳ ಕಾಲ ಒಳ ಮೀಸಲಾತಿ ಜಾರಿಯಾಯಿತು. ಅಲ್ಲಿ ಮಾದಿಗರು ದಿನ ಯುಗಾದಿ, ದೀಪಾವಳಿ, ದಸರಾ ಹಬ್ಬದ ಥರ ಆಚರಿಸಕತ್ತಿದ್ರು. ಕಾರಣ ಏನಂದರೆ, ಯಾವುದಕ್ಕೂ ಅರ್ಜಿ ಹಾಕಿದ್ರು ಕೆಲಸ ಸಿಗ್ತಾಯಿತ್ತು. Engineering seat, medical seat medical seat ಅಂತಕ್ಕಂಥದ್ದು ಅವರಿಗೆ ಗಗನ ಕುಸುಮವಾಗಿತ್ತು. ಅವೆಲ್ಲವೂ ಕೂಡ ದೊರೀಲಿಕ್ಕೆ ಅವಕಾಶವನ್ನು ಆ ಸರ್ಕಾರ ಮಾಡಿಕೊಡ್ತು, ಒಳ ಮೀಸಲಾತಿ ಜಾರಿ ತಂದು. ನಮ್ಮ ಒಂದು ಬೆಳವಣಿಗೆ, ನಮ್ಮ ಉದ್ಧಾರವನ್ನು ಸಹಿಸದೇ ಇರತಕ್ಕಂಥ ಮತ್ತೊಂದು ಜಾತಿಯವರು ಹೈಕೋರ್ಟ್ ಮೊರೆ ಹೋದರು, ಹೈಕೋರ್ಟಿಗೆ ಮೇಲ್ಮನವಿಯನ್ನು ಸಲ್ಲಿಸಿದರು, ಹೈಕೋರ್ಟ್ ತಿರಸ್ಕಾರ ಮಾಡಿತು. ನಂತರ ಅವರು ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಐದು ಜನ ಇದ್ದಂಥ ನ್ಯಾಯಪೀಠದ ನ್ಯಾಯಮೂರ್ತಿಗಳು ಈ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ ಅಂತಕ್ಕಂಥ ಒಂದು ತೀರ್ಪನ್ನು ನೀಡಿ ಇಡೀ ದೊಡ್ಡ ಆಘಾತವೇ ನಮ್ಮ ಜನಾಂಗಕ್ಕೆ ತಂದೊಡಿತು ಆ ತೀರ್ಪು. ಅಲ್ಲಿನ ಜನ ನಾವು ಯಾರೂ ಕೂಡ ಬಿಡಲಿಲ್ಲ, ಎಲ್ಲರೂ ಸೇರಿ ಮತ್ತೆ ನಾವು ಅಪೀಲ್ ಹಾಕ್ಕೊಂಡು ಅರುಣ್ ಮಿಶ್ರಾ ಅಂತಕ್ಕಂಥ ಐದು ಜನ ನ್ಯಾಯಮೂರ್ತಿಗಳು ಅವರೊಂದು ತೀರ್ಪು ಕೊಡ್ತಾರೆ. ಸಂತೋಷ್ ಹೆಗ್ಡೆ ಅವರು ತೀರ್ಪು ಸರಿಯಲ್ಲ, ಈಗಿರೋ ಹದಿನೈದು ಪರ್ಸೆಂಟ್ನಲ್ಲಿ ಯಾವ ವರ್ಗಕ್ಕೆ ಅನ್ಯಾಯ ಆಗಿದೆ, ಯಾವ ವರ್ಗಗಳು ಮೀಸಲಾತಿ ಪಡೆಯುವಲ್ಲಿ ಅವಕಾಶ ವಂಚಿತವಾಗಿವೆ, ಅವಳಿಗೆ ಸಮಾನವಾಗಿ ಮೀಸಲಾತಿ ಹಂಚಿಕೆ ಮಾಡಲಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಹೇಳಿದರು. ಅವರು ಐದು ಜನ ನ್ಯಾಯಾಧೀಶರಿದ್ದರಿಂದ ಅದು ತೀರ್ಪಾಗಿ ಹೊರ ಬರಲಿಲ್ಲ. ಮತ್ತೆ ನ್ಯಾಯಮೂರ್ತಿ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಏಳು ಜನ ನ್ಯಾಯಮೂರ್ತಿಗಳು ಸೇರಿ ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದರು. ಅದರ ಜೊತೆಯಲ್ಲಿ ಮಂದಕೃಷ್ಣ ಮಾದಿಗರವರು ಹೈದರಾಬಾದ್ನಲ್ಲಿ ಒಂದು ದೊಡ್ಡ ಸಮ್ಮೇಳನವನ್ನು ಮಾಡ್ತಾರೆ, ಮಾದಿಗರ ಸಮಾವೇಶ ಮಾಡ್ತಾರೆ. ಅದಕ್ಕೆ ಪ್ರೈಮ್ ಮಿನಿಸ್ಟ್ರೇ ಬರ್ತಾರೆ, ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಬಂದು ಅಲ್ಲಿ ನಮ್ಮ ಸ್ಥಿತಿಗತಿಗಳನ್ನು ನೋಡಿ, ನಾನು ನಿಮ್ಮ ಜೊತೆಗಿದ್ದೀನಿ, ಇದು ಆಗಬೇಕು ಎಂತಕ್ಕಂಥ ಒಂದು ಆತ್ಮವಿಶ್ವಾಸದ ಮಾತುಗಳನ್ನು ಹೇಳಿ ಅಲ್ಲಿ ಮಂದಕೃಷ್ಣ ಅವರ ಮಾದಿಗರ ಹೋರಾಟವನ್ನು ಶ್ಲಾಘಿಸಿ ನಿಮ್ಮ ಜೊತೆಗಿದ್ದೇನೆ ಅಂತಂದೇಳಿ ಹೇಳುವ ಒಂದು ಭರವಸೆಯ ಮಾತುಗಳನ್ನು ಅವರು ಹೇಳಿದರು. ಅವರು ಕೂಡ ಕೇಂದ್ರ ಸರ್ಕಾರದಿಂದ ಕಾನೂನು ಇಲಾಖೆಯಿಂದ ಒಂದು ಸುಪ್ರೀಂ ಕೋರ್ಟ್ಗೆ ಹೇಳಬಹುದಾದಂಥ ಸಲ್ಲಿಸಬಹುದಾದಂಥ ಅಫಿಡವಿಟನ್ನು ಅಟಾರ್ನಿ ಜನರಲ್ ಮೂಲಕ ಅವರು ಇದನ್ನು ಮಾಡಿದರು. ರಾಜ್ಯ ಸರ್ಕಾರ ನಾವು ಕೂಡ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರು ಕೂಡ ಒಂದು ನಾವು ಒಳ ಮೀಸಲಾತಿ ಮಾಡಲಿಕ್ಕೆ ಕೊಡಲಿಕ್ಕೆ ರೆಡಿ ಇದ್ದೀವಿ ಅಂತಕ್ಕಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡರು. ಅದಕ್ಕಿಂತ ಮುಂಚೆ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಒಳ ಮೀಸಲಾತಿಯ ಹಂಚಿಕೆಯನ್ನೇ ಮಾಡಿತು, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತು. ಆದರೆ ಯಾವುದೇ ಜಾರಿ ತರುವಂಥ ಅಧಿಕಾರ ಇರಲಿಲ್ಲ. ಆದರೆ ಸುಪ್ರೀಂ ಕೋರ್ಟು ಒಂದು ಐತಿಹಾಸಿಕ ತೀರ್ಪು ಆಗಸ್ಟ್ ಒಂದನೇ ತಾರೀಕು ಬರುತ್ತೆ. ಆಗಸ್ಟ್ ಒಂದನೇ ತಾರೀಕು ಆ ತೀರ್ಪು ಬಂದ ದಿನವೇ ಇಡೀ ಎಲ್ಲ ರಾಜ್ಯಗಳಲ್ಲಿ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದ್ದಂಥ ಮಾದಿಗರಿಗೆ ಆವತ್ತು ಸ್ವಾತಂತ್ರ್ಯ ಬಂದಷ್ಟು ಚಳವಳಿ ಆಗುತ್ತೆ, ಸ್ವಾತಂತ್ರ್ಯ ಬಂದಷ್ಟು ಸಂತೋಷ ಆಗುತ್ತೆ. ನಮ್ಮ ಚಳವಳಿಗೆ ಫಲ ಫಲ ಸಿಕ್ತು, ನಮ್ಮ ಹೋರಾಟಕ್ಕೆ ಫಲ ಸಿಕ್ತು. ಘನ ನ್ಯಾಯಾಲಯ ನಮ್ಮ ನೋವನ್ನು ಅರ್ಥ ಮಾಡಿಕೊಂಡು ನ್ಯಾಯಯುತವಾದಂಥ ತೀರ್ಪನ್ನು ನೀಡಿದ್ದಾರೆ. ಅದು ಐತಿಹಾಸಿಕವಾದಂಥ ತೀರ್ಪು, ಮಾದಿಗರ ಬದುಕನ್ನು ಕಟ್ಕೊಳ್ತಕ್ಕಂಥ ತೀರ್ಪು, ಉಸಿರೇ ಇಲ್ಲದಂಥ ಮಾದಿಗರಿಗೆ ಉಸಿರು ಕೊಟ್ಟಂಥ ಒಂದು ತೀರ್ಪು. ಆ ತೀರ್ಪನ್ನು ನಾವು ಭಾಳ ತಲೆಬಾಗಿ ಹೃದಯ ತುಂಬಿ ಸ್ವಾಗತಿಸಿ ಘನ ನ್ಯಾಯಾಲಯಕ್ಕೆ ನಾವು ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸಬೇಕು. ಅದು ಬರದೇ ಹೋಗಿದ್ರೆ ಒಳ ಮೀಸಲಾತಿ ಜಾರಿ ಆಗ್ತಿರಲಿಲ್ಲ. ಆ ಒಳ ಮೀಸಲಾತಿ ತೀರ್ಪು ಬರ್ತಿದ್ದಂತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಲಿತರ ಪರವಾಗಿರ್ತಕ್ಕಂಥವ್ರು, ನೋವುಂಡವರ ಪರವಾಗಿರ್ತಕ್ಕಂಥವ್ರು, ಅಸಂಘಟಿತ ಜನರ ಪರವಾಗಿರ್ತಕ್ಕಂಥವ್ರು, ಅಹಿಂದ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಕ್ಷಣ ಸ್ವಾಗತ ಮಾಡ್ತಾರೆ. ಒಳ ಮೀಸಲಾತಿ ಕೊಡೋಕೆ ನಾವು ತಯಾರಿದ್ದೀವಿ, ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲೇ ನಾವು ಒಳ ಮೀಸಲಾತಿಗೆ ನಾವು ಜಾರಿ ತರ್ತೀವಿ ಅಂತಕ್ಕಂಥ ಮಾತನ್ನು ಆಡಿದ್ವಿ, ಶಿಫಾರಸನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಆದರೆ ಈಗ ಅದನ್ನು ಜಾರಿ ತರಲಿಕ್ಕಿದ್ದಂಥ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆ ಆಗಿದೆ. ನಾನು ಕೂಡ ಸುಪ್ರೀಂ ಕೋರ್ಟಿನ ತೀರ್ಪನ್ನು ಸ್ವಾಗತಿಸಿ ಮುಂದಿನ ದಿನಗಳಲ್ಲಿ ಜಾರಿ ತರ್ತೀನಿ ಅಂತಂದು ಹೇಳೋದ್ರ ಮೂಲಕ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ತಮ್ಮ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿಗೆ ತರಲಿಕ್ಕಾಗಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸರವ್ರನ್ನ ಒಂದು ರಿಪೋರ್ಟ್ ಕೊಡಲಿಕ್ಕೆ ಅವ್ರನ್ನ ನೇಮಕ ಮಾಡ್ತಾರೆ. ಆ ರಿಪೋರ್ಟು ಬರಬೇಕು. ಆ ರಿಪೋರ್ಟು ಬಂತು. ನಾವು ಅದಕ್ಕಿಂತ ಮುಂಚೆ ಒಂದು ಸಚಿವ ಸಂಪುಟದ ಸಭೆ ಆಗೋಕ್ಕಿಂತ ಮುಂಚೆ ಒಂದು ಮನವಿಯನ್ನು ಮಾಡಿದ್ವಿ, ನೀವು ಕೂಡಲೇ ನೇಮಕಾತಿಯನ್ನು ಸ್ಥಗಿತಗೊಳಿಸ್ಬೇಕು, ಒಳ ಮೀಸಲಾತಿ ಆಗೋವರೆಗೂ ಬ್ಯಾಕ್ಲಾಗ್ ಹುದ್ದೆ ಆಗಿರ್ಬೋದು, ಯಾವುದೇ ಖಾಲಿ ಹುದ್ದೆಗಳನ್ನು ತುಂಬಬಾರದು ಅಂತೇಳಿ ನಾವು ಆಗ್ರಹಿಸಿದ್ವಿ. ಅದನ್ನು ಕೂಡ ಈ ಸರ್ಕಾರ ಪುರಸ್ಕರಿಸಿ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿನಿಂದ ಇಲ್ಲಿವರೆಗೂ ಕೂಡ ಯಾವುದೇ ಹುದ್ದೆಗಳನ್ನು ತುಂಬಿಲ್ಲ. ಒಳ ಮೀಸಲಾತಿ ಜಾರಿ ಆದಮೇಲೆ ಆ ಹುದ್ದೆಗಳನ್ನು ತುಂಬ್ತಾರೆ. ಈ ಮಧ್ಯದಲ್ಲಿ ನಾಗಮೋಹನ್ ದಾಸರು ಮಧ್ಯಂತರ ವರದಿ ಕೊಡ್ತಾರೆ. ಈ ರಾಜ್ಯದಲ್ಲಿ ಅವರು ಸದಾಶಿವ ಆಯೋಗದ ವರದಿ ನೋಡಿದರು, ಮಾಧುಸ್ವಾಮಿಯವರ ವರದಿಯನ್ನು ಪರಿಶೀಲನೆ ಮಾಡಿದರು.
ಈ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಎಂಬತಕ್ಕಂಥ ಶಬ್ದಗಳು ನಮಗೆ ಅಪಾಯಕಾರಿಯಾದಂಥ ಶಬ್ದಗಳಾಗ್ಬಿಟ್ವು. ಅವೇ ನಮಗೆ ಕಂಟಕವಾಗಿಬಿಟ್ವು. ಮಾದಿಗರು ಆದಿ ಕರ್ನಾಟಕ, ಛಲವಾದಿ ಮತ್ತು ನಮ್ಮ ಸಹೋದರ ಜಾತಿಯಾಗಿರ್ತಕ್ಕಂಥ ವಲಯ ಸಮುದಾಯದವರು ಕೂಡ ಆದಿ ಕರ್ನಾಟಕ, ಇಬ್ಬರು ಬರ್ಕೊಂಬಿಟ್ಟಿದ್ದೀವಿ ನಾವು. ಯಾರು ಬೇರ್ಪಡಿಸೋದು ಹೇಗೆ? ಈ ಒಳ ಮೀಸಲಾತಿ ಕೊಡೋದು ಉದ್ದೇಶ ಏನು? ಮಾದಿಗರಿಗೆಷ್ಟು, ವಲಯರಿಷ್ಟು, ಲಂಬಾಣಿಗಳಿಗೆಷ್ಟು, ಬೋಯಿಗಳಿಷ್ಟು, ಕೊರಚ ಕೊರಮರಿಗಿಷ್ಟು, ಉಳಿದಂಥ ಎಲ್ಲ ಜಾತಿಗಳಿಗೆ ಸೇರಿ ಒಂದು ಪರ್ಸೆಂಟ್ ಕೊಡೋದು ಹೇಗೆ? ಮೇಜರ್ ನಮ್ಮದೇ ಇರೋದು ಒಲೆ ಮಾದಿಗರ ಸಮಸ್ಯೆ. ಹೀಗಾಗಿ ಅವರು ನ್ಯಾಯಮೂರ್ತಿಗಳು ಇಲ್ಲ, ಎಲ್ಲ ಬರೀ ಎಲ್ಲ ರಿಪೋರ್ಟ್ನಲ್ಲೂ ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸ್ಕೊಂಡ್ಬಿಟ್ಟಿದ್ದಾರೆ. ನಿಖರವಾಗಿ ಇವ್ರು ಯಾರು ಮಾದಿಗರು, ಇವ್ರು ಯಾರು ಛಲವಾದಿಗಳು, ಇವ್ರು ಯಾರು ವಲಯರು ಅನ್ನೋದನ್ನು ಬೇರ್ಪಡಿಸ್ಲಿಕ್ಕೆ ಆಗ್ತಾಯಿಲ್ಲ. ಅದರಿಂದ ಹೊಸದಾಗಿ ಒಂದು ಸರ್ವೆ ಆದರೆ ಅವ್ರ ಉಪಜಾತಿ ಕಡ್ಡಾಯವಾಗಿ ಹೇಳಬೇಕು. ಅದಾತಂದರೆ ಮತ್ತು ಅವ್ರ ಹಿಂದುಳಿಕೆ ಅದನ್ನೆಲ್ಲವನ್ನೂ ಕೂಡ ನಾನು ಸರ್ವೆ ಮಾಡಿ ಆ ರಿಪೋರ್ಟ್ ತಗೊಂಡು ನಾನು ನ್ಯಾಯವಾಗಿ ಕೊಡ್ಬೋದು ಅಂತ ಹೇಳಿದ್ದಕ್ಕೆ ಮತ್ತೆ ಸರ್ಕಾರ ಮೇ ಐದನೇ ತಾರೀಕಿನಿಂದ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯ ಒಂದು ಒಳ ಮೀಸಲಾತಿ ಕೊಡಲಿಕ್ಕಾಗಿ ಸಮೀಕ್ಷೆ ನಡೀತಾ ಇದೆ. ಇಪ್ಪತ್ತೆರಡನೇ ತಾರೀಕಿನವರೆಗೂ ಕೂಡ ಇದೆ. ನಾವು ಅದರ ಮಧ್ಯದಲ್ಲಿ ಮತ್ತೊಂದು ಮನವಿಯನ್ನು ಮಾಡಿದ್ವಿ ನಾಗಮೋಹನ್ ದಾಸ್ ಅವರಿಗೆ. ರಾಜ್ಯ ಸರ್ಕಾರದಲ್ಲ ಸರ್ಕಾರ ಮೂವತ್ತಾರು ಮೂವತ್ತೇಳು ಇಲಾಖೆ ಬರ್ತವೆ, ಯೂನಿವರ್ಸಿಟಿಗಳು ಬರ್ತವೆ, ವಿವಿಧ ಸಹಕಾರಿ ಸಂಘಗಳು ಬರ್ತವೆ. ಸರ್ಕಾರದ ಒಡೆತನದಲ್ಲಿರ್ತಕ್ಕಂಥ ಎಲ್ಲ ನಿಗಮ ಮಂಡಳಿ ಬೋರ್ಡ್ಗಳಲ್ಲಿ ಎಷ್ಟು ಜನ ಶೆಡ್ಯೂಲ್ ಕಾಸ್ಟ್ನವರಿದ್ದಾರೆ, ಅದರಲ್ಲಿ ಯಾವ್ಯಾವ ಜಾತಿಯವರು ಯಾವ್ಯಾವ ಪ್ರಮಾಣದಲ್ಲಿ ಉದ್ಯೋಗನ ಪಡೆದಿದ್ದಾರೆ, ಮಾದಿಗರು ಎಷ್ಟಿದ್ದಾರೆ, ಒಲೆಯರು ಎಷ್ಟಿದ್ದಾರೆ, ಬೇರೆ ಬೇರೆ ಜಾತಿಯವರು ಎಷ್ಟಿದ್ದಾರೆ. ಈಗ ಉದಾಹರಣೆಗೆ ಈಗ ಒಂದು ಡಿ ಸಿ ಆಫೀಸ್ನಲ್ಲಿ ಜವಾನ್ನಿಂದ ಡಿ ಸಿವರೆಗೆ ಯಾರ್ಯಾರು ಇದ್ದಾರೆ ಅನ್ನೋದು ಬೇಕು. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲೂ ಕೂಡ ಅಷ್ಟೇ, ಅವನು ಕಾನ್ಸ್ಟೇಬಲ್ನಿಂದ ಹಿಡಿದು ಜವಾನ್ನಿಂದ ಹಿಡಿದು ದಫೇದಾರ್ ಇರ್ಬೋದು, ಎ ಎಸ್ ಐ ಇರ್ಬೋದು, ಪಿ ಎಸ್ ಐ ಇರ್ಬೋದು, circle inspector, D O S P, ಆಮೇಲೆ ಎಸ್ ಪಿ,
ಜನಸಂಖ್ಯೆ ಆಧಾರ.
ಆ ಒಂದು ಅವರು ಎಷ್ಟು ಜನ ಇದ್ದಾರೆ ಅನ್ನೋದು ಕೂಡ ಅದೆಲ್ಲವನ್ನು ಕ್ರೋಢೀಕರಿಸ್ರಿ. ನಾವು ಯಾವ ಎಷ್ಟು ಪ್ರಮಾಣದಲ್ಲಿ ನಾವು ಉದ್ಯೋಗವನ್ನು ಪಡೆದಿದ್ದೇವೆ, ಇದು ಕೂಡ ನಿಮ್ಮ ಒಳ ಮೀಸಲಾತಿ ಹಂಚಿಕೆಗೆ ಮಾನದಂಡವಾಗಿ ಪರಿಗಣಿಸಬೇಕು ಅಂತಂದೇಳಿ ಮತ್ತೆ ನಾವು ಅದನ್ನೊಂದಿಟ್ಟು ಅದನ್ನು ಕೂಡ ಸರ್ವೆ ಮಾಡಿಸ್ತೀವಿ. ಆದ್ದರಿಂದ ಈ ಸರ್ವೆ ಕಾರ್ಯ ಎರಡನೇ ಇಪ್ಪತ್ತೆರಡನೇ ತಾರೀಕು ಮುಗಿತಾ ಇದೆ. ರಾಜ್ಯದ ಎಲ್ಲ ಕಡೆಯೂ ಕೂಡ ಸರ್ವೆ ಯಶಸ್ವಿಯಾಗಿದೆ. ಬೆಂಗಳೂರಿನಲ್ಲಿ ಯಶಸ್ವಿ ಆಗದೇ ಇರೋ ಕಾರಣ ಏನಂದರೆ, ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳಿವೆ ಜಾಸ್ತಿ. ಆ ಸರ್ಕಾರಿ ಶಿಕ್ಷಕರನ್ನ ಬಳಸಿಕೊಂಡು ನಾವು ಸಮೀಕ್ಷೆಯನ್ನು ಮಾಡಿದ್ದೇವೆ, ಕರೆಕ್ಟಾಗಿ ಆಗಿದೆ. ಅದು ಕೂಡ ಈ ಪ್ರಥಮ ಬಾರಿಗೆ ಈ ಮೊಬೈಲ್ ಆ್ಯಪ್ ಮೂಲಕ ಮೊಬೈಲ್ ಆ್ಯಪ್ ಮೂಲಕ ಈ ಒಂದು ಸರ್ವೆ ನಡೀತಾ ಇರೋದ್ರಿಂದ ಆ ಮೊಬೈಲು ಮತ್ತು ನೆಟ್ವರ್ಕು ಸರ್ವರ್ ಪ್ರಾಬ್ಲಮ್ ಒಂದು ವಾರ ವಿಪರೀತ ತೊಂದರೆ ಆಯಿತು. ನೀವೊಂದು ಮೊಬೈಲು ಪಾಪ ಶಿಕ್ಷಕರ ಹತ್ರ ಇರಬೇಕಂದ್ರೆ ಫೈವ್ ಜಿ ವರ್ಷನ್ ಇರಬೇಕು ಅಲ್ವಾ? ಫೈವ್ ಜಿ, ಹಾಂ ಫೈವ್ ಜಿ ಇರಬೇಕು. ಪಾಪ ಅವ್ರ ಹತ್ರ ಎಲ್ಲಿರಬೇಕಾಕೈತಿ? ಅದು ಇಲ್ಲದೆ ಮೇಲಾಗಿ ಇದು ನೆಟ್ವರ್ಕ್ ಪ್ರಾಬ್ಲಮ್ಮು, ಮತ್ತಿತರ ಸರ್ವರ್ ಪ್ರಾಬ್ಲಮ್ಮು. ಒಂದು ಶೆಡ್ಯೂಲ್ ಕ್ಯಾಸ್ಟ್ ಮನೆಯ ಸರ್ವೆ ಆಗಬೇಕಂದ್ರೆ ಅರ್ಧ ಗಂಟೆ ಒಂದು ಗಂಟೆ ತಗೊಂಡಿದ್ದಾರೆ. ಹೀಗಾಗಿ ಅದು ಒಂದು ಭಾಳ ವಿಳಂಬ ಆಯಿತು, ಭಾಳ ತೊಂದರೆನೂ ಕೂಡ ಆಯಿತು, ನಮಗೆ ಅನನುಕೂಲ ಆಗಿದೆ ಪ್ರಾರಂಭದಲ್ಲಿ, ನಂತರ ಸರಿ ಹೋಗಿದೆ. ಇಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಏನಾಗಿದೆ ಅಂದರೆ ಸರ್ಕಾರಿ ಶಿಕ್ಷಕರು ಇಲ್ಲ, ಇಲ್ಲಿ ಶಾ ಸರ್ಕಾರಿ ಶಿಕ್ಷಕರು ಸರ್ಕಾರಿ ಶಾಲೆಗಳು ಕಡಿಮೆ, ಹೀಗಾಗಿ ಅವ್ರನ್ನ ಬಳಸ್ಕೊಳ್ಳೋಕ್ಕಾಗಲಿಲ್ಲ.
ಕಡಿಮೆ ಇದೆ.
ಇಲ್ಲಿ ಇವ್ರು ಏನು ಮಾಡಿದ್ರು ಅಂದರೆ ಎಲ್ಲೆಲ್ಲಿ ಸರ್ಕಾರಿ ಶಿಕ್ಷಕರು ಸ್ವಲ್ಪ ಇದ್ದಾರೆ ಅವ್ರನ್ನ ಅವ್ರನ್ನ ಆಶಾ ಕಾರ್ಯಕರ್ತರನ್ನ, ಅಂಗನವಾಡಿ ಕಾರ್ಯಕರ್ತೆಯರನ್ನು, ಮಹಾನಗರ ಪಾಲಿಕೆಯ ಕೆಲವು ನೌಕರರುಗಳನ್ನು, ಮತ್ತಿತರ ಇಲಾಖೆಯ ಕೆಲವು ನೌಕರರನ್ನ ತಗೊಂಡು ಬಳಸಿ ಮಾಡ್ತಾಯಿದ್ದಾರೆ.
ಮೊಬೈಲ್ ಆಪ್ರೇಟ್ ಮಾಡೋಕ್ಕೂ ಕೂಡ ಬರಲ್ಲ ಸರ್.
ಆದರೂ ಕೂಡ ಆದರೂ ಕೂಡ ಅದು ಇನ್ನೂ ಇಲ್ಲಿ ಸಕ್ಸಸ್ ಆಗಿಲ್ಲ, ಯಶಸ್ವಿ ಆಗಿಲ್ಲ. ಅದರಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ಇದೆ. ಇಪ್ಪತ್ತೆರಡನೇ ತಾರೀಕಿಗೆ ಎಷ್ಟಾಗುತ್ತೋ ಅಷ್ಟು ಮುಗಿಸ್ಬಿಡ್ಬೇಕು, ಮುಂದೂಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋದು ನನ್ನ ಭಾವನೆ. ಕೆಲವರೆಲ್ಲ ಇನ್ನೂ ಸ್ವಲ್ಪ ದಿನ ಕಾಲಾವಕಾಶ ಅಂತಾರೆ, ಈ ಏನು ಮಾಡಿದ್ರು ಅಷ್ಟೇ. ಅದರಿಂದ ನಾವೀಗ ಚುರುಕು ಮಾಡಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕಡೆ ಎಲ್ಲ ಪ್ರದೇಶದಲ್ಲಿ ನಮ್ಮ ನಾಯಕರುಗಳು, ನಮ್ಮ ಹೋರಾಟಗಾರರು, ನಮ್ಮ ಜನಾಂಗದ ಬಗ್ಗೆ ಹಿತಚಿಂತನೆ ಇಟ್ಕೊಂಡು ಅವರ ಪರವಾಗಿ ಕೆಲಸ ಮಾಡ್ತಕ್ಕಂಥ, ಅವರ ಪರವಾಗಿ ಎಲ್ಲ ರೀತಿಯ ತ್ಯಾಗ ಮಾಡುವಂಥ ನಾಯಕರುಗಳಿದ್ದಾರೆ. ಅವರಿಗೆ ಒಂದು ಜಾಗೃತಿ ಮೂಡಿಸಿ ಎಲ್ಲೆಲ್ಲಿ ನಮ್ಮ ಸಮುದಾಯದವರಿದ್ದಾರೆ ಒಬ್ಬರನ್ನೂ ಕೂಡ ಒಳ ಮೀಸಲಾತಿಯಿಂದ ಹೊರಗೆ, ಆ ಸಮೀಕ್ಷೆಯಿಂದ ಹೊರಗುಳಿಯದಂತೆ ಅವ್ರನ್ನೆಲ್ಲರನ್ನೂ ಸಮೀಕ್ಷೆಗೆ ಒಳಪಡಿಸ್ಬೇಕು ಅಂತಂದು ಕರೆ ನೀಡೋಕ್ಕೋಸ್ಕರ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಇಲ್ಲಿ ಎಲ್ಲ ಕಡೆಗೂ ಮನೆಗಳಿಗೆ ಹೋದಾಗ ಬಂದಿದ್ದಾರೆ, ಮಾಡಿದ್ದಾರೆ, ಜಾತಿನೂ ಕೂಡ ಹೇಳಿದ್ದಾರೆ ಅಂತ ಹೇಳಿದರು. ನಾನು ಅಂದ್ರೆ ನೀವು ಯಾವ ಜಾತಿ ಅಂದ್ರೆ ಅವ್ರು ಏಕೆ ಅಂದರು, ಆದಿ ಕರ್ನಾಟಕ ಅಂದರು. ನಿನ್ನ ಮೂಲ ಜಾತಿ ಯಾವುದು ಅಂದರೆ ಅವಾಗ ಮಾದಿಗರು ಅಂತ ಹೇಳಿದರು. ಅವಾಗ ಒಂದು ಸ್ವಲ್ಪ ನನಗೆ ನೆಮ್ಮದಿ ಆಯಿತು ಭಾಳ ಜನ ಮನೆಗಳನ್ನು ಅಲ್ಲಿ ಹೋದಾಗ. ಆದ್ದರಿಂದ ಹೀಗಾಗಿ ಈ ಒಂದು ಇಪ್ಪತ್ತೆರಡನೇ ತಾರೀಕು ಕೊನೆಯಾಗಬೇಕು. ನಂತರ ಒಂದು ಹತ್ತು ದಿನನೋ ಹದಿನೈದು ದಿನನೋ ಕಾಲಾವಕಾಶ ತಗೊಂಡು ಜಸ್ಟಿಸ್ ನಾಗಮೋಹನ್ ದಾಸ್ರವರು ನ್ಯಾಯಸಮ್ಮತವಾದಂಥ ಒಂದು ವರದಿ ಕೊಡಬೇಕು. ತಕ್ಷಣವೇ ರಾಜ್ಯ ಸರ್ಕಾರ ಅದನ್ನ ಸಚಿವ ಸಂಪುಟದಲ್ಲಿ ಅಂಗೀಕರಿಸಬೇಕು.
ಸಾಧ್ಯವಾದ ಅಂದರೆ ತುರ್ತಾಗಿ ಒಂದು ಅಧಿವೇಶನವನ್ನು ಕರೆದು ಅದರಲ್ಲಿಟ್ಟು ಆರ್ಡಿನೆನ್ಸ್ ಮಾಡೋದು, ಸುಗ್ರೀವಾಜ್ಞೆಯನ್ನು ಹೊರಡಿಸಿ ರಾಜ್ಯಪಾಲರಿಂದ ಅನುಮೋದನೆ ಪಡೆದು ಅನುಷ್ಠಾನಕ್ಕೆ ತರಬೇಕು. ಅದು ಏನೇ ಇದ್ದರೂ ಕೂಡ ಜುಲೈ ಮಧ್ಯದ ವಾರದಲ್ಲೇ ಮಧ್ಯದ ಮಧ್ಯದಲ್ಲೇ ಇದಾಗಬೇಕು. ಹೆಚ್ಚು ಸಮಯ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಎಂಟು ತಿಂಗಳಿಂದ ಹುದ್ದೆಗಳನ್ನು ತುಂಬಿಲ್ಲ, ಅವರ ಏಜೆಲ್ಲ ಭಾರ ಆಗ್ತಿದೆ ಕೆಲವ್ರದ್ದೆಲ್ಲ. ಅದನ್ನು ಕೂಡ ನಾವು ಹೇಳಿದ್ದೇವೆ, ಯಾರ್ಯಾರ್ದಾದ್ರೂ ಈ ಅವಧಿಯಲ್ಲಿ ಎಂಟು ತಿಂಗಳ ಕಾಲ ಯಾವುದೇ ಹುದ್ದೆಯನ್ನು ತುಂಬದೆ ಉದ್ಯೋಗ ಸ್ಥಗಿತಗೊಂಡು ಆ ಉದ್ಯೋಗಕ್ಕೆ ಅರ್ಜಿ ಹಾಕ್ತಕ್ಕಂಥ ಆಕಾಂಕ್ಷಿಗಳು ಯಾವ ಜಾತಿಯವರು ಇರ್ಬೋದು, ಬರೀ ನನ್ನ ಜಾತಿ ಬಗ್ಗೆ ನಾನು ಚಿಂತೆ ಮಾಡಬಾರ್ದು. ಇತರ ಸಮುದಾಯದ ನಿರುದ್ಯೋಗಿ ಯುವಕರಿಗೆ ಏನಾದರೂ ಏಜ್ ಬಾರಾಗಿದ್ದರೆ ಅದನ್ನು ಸರ ಇದನ್ನು ಸಡಿಲಗೊಳಿಸಿಬಿಟ್ಟು ಅವರಿಗೆ ಒಂದು ವರ್ಷ ಏಜನ್ನು ರಿಲ್ಯಾಕ್ಸೇಷನ್ ಕೊಟ್ಟು ಅವರಿಗೂ ಕೂಡ ಉದ್ಯೋಗ ಸಿಗುವಂತೆ ಮಾಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಆಗ್ರಹ ಮಾಡ್ತೀನಿ. ನೈಂಟಿ ಫೈವ್ ಆಗಿದೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ. ಬೆಂಗಳೂರಿನಲ್ಲಿ ಮಾತ್ರ ಈ ದೊಡ್ಡ ಇದಲ್ಲಪ್ಪ, ಇದೊಂದು ದೊಡ್ಡ ಮಾಫಿಯಾ, ದೊಡ್ಡ ಇದು ಪ್ರದೇಶಗಳು, ಸ್ಲಮ್ಮು. ಆಮೇಲೆ ಕೆಲವರು ಇನ್ನೂ ಈ ಸ್ಲಮ್ನಲ್ಲಿ ಬರೋಕ್ಕೆ ಅವ್ರಿಗೆ ಇದು ಕೆಲವು ಮೇ ಬೇರೆ ಏನಪ್ಪ ಎಷ್ಟೆಷ್ಟು ಏನಾಗಿದೆ ಗೊತ್ತಿಲ್ಲ, ಅದೆಲ್ಲ ಪ್ರಕಟ ಆದಮೇಲೆ ಗೊತ್ತಾಗುತ್ತೆ. ಯಾರನ್ನಾರ ಕೇಳಿ, ಏ ನಾವೇ ಜಾಸ್ತಿ ಇದೀವಿ ಮಹದೇವಪುರದಲ್ಲಿ, ನಾವೇ ಜಾಸ್ತಿ ಇದೀವಿ ಅಂತಂದು ಹೇಳ್ತಾರೆ. ಎಲ್ಲ ಶ್ರೀನಿವಾಸಪುರದಲ್ಲಿ ನಾವೇ ಜಾಸ್ತಿ ಇದೀವಿ ಅಂತಾರೆ, ಕೋಲಾರ ಜಿಲ್ಲೆಯಲ್ಲಿ ನಾವೇ ಫಸ್ಟು ಅಂತಾರೆ ಮಾದಿಗರು. ಅವ್ರು ಕೇಳಿದ್ರೆ ನಾವೇ ಫಸ್ಟು ಅಂತಾರೆ. ಯಾರ್ಯಾರು ಫಸ್ಟು, ಯಾರ್ಯಾರು ಲಾಸ್ಟು, ಯಾರ್ಯಾರು ಸೆಕೆಂಡು ಅನ್ನೋದು ಈ ಒಂದು ಸರ್ವೆಯಿಂದ ಗೊತ್ತಾಗುತ್ತೆ. ಅದೇನೇ ಆದ್ರೂ ಕೂಡ ನಾವು ಕರೆಕ್ಟಾದ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು, ಅದನ್ನು ಸ್ವೀಕಾರ ಮಾಡಿದ ತಕ್ಷಣ ಅಂಗೀಕರಿಸ್ಬೇಕು, ಅವ್ರು ಆಜ್ಞೆ ಮಾಡಬೇಕು, ಒಳ ಮೀಸಲಾತಿ ಜಾರಿ ತರಬೇಕು.
ನಮ್ಮ ಹೆಸರು ರಾಮಚಂದ್ರ ಹುಡಿಚೀನಿ ಅಂತ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಮಹದೇವಪುರ ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸಮುದಾಯಕ್ಕೆ ಯಾವ ರೀತಿ ವಂಚಿತರಾಗ್ತಾ ಇದ್ದೀವಿ ಅನ್ನೋದನ್ನ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಆದ್ದರಿಂದ ರಾಜಕೀಯವಾಗಿ ನಾನು ಯಾವಾಗೂ ದೂರ ಇರ್ತೀವಿ. ಆದರೆ ರಾಜಕೀಯದಲ್ಲಿ ನಾನು ಒಪ್ಕೊಂಡಿರುವಂಥ ಏಕೈಕ ಎರಡು ವ್ಯಕ್ತಿಗಳು ನಮ್ಮ ಎ ನಾರಾಯಣ ಸ್ವಾಮಣ್ಣವರು ಮತ್ತು ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮುದಾಯಕ್ಕೋಸ್ಕರ ತಮ್ಮ ಹುದ್ದೆಯನ್ನು, ಅಧಿಕಾರವನ್ನು ಬಿಟ್ಕೊಟ್ಟಿದ್ದಾರೆ. ಯಾವಾಗ ಅವರು ಸಮುದಾಯಕ್ಕೋಸ್ಕರ ಒಳ ಮೀಸಲಾತಿ ತರಬೇಕು ಅಂತ ಧ್ವನಿ ಎತ್ತಿದ್ರು, ಆವಾಗ ಅವ್ರನ್ನ ಸೋಲ್ಸೋದಕ್ಕೆ, ಅವ್ರನ್ನ ಹಿಂದೆ ಹಾಕೋದಕ್ಕೆ ರಾಜಕಾರಣಿಗಳು ಎಲ್ಲ ಪಕ್ಷದವ್ರು, ಎರಡು ಎಲ್ಲ ಪಕ್ಷದವರು ಸೇರಿ ಅವ್ರನ್ನ ತುಳಿಯೋಕ್ಕೆ ನೋಡಿದ್ರು. ಅವ್ರನ್ನ ಯಾವುದೇ ರೀತಿ ಇದು ಮಾಡೋಕ್ಕೆ ನೋಡಿದ್ರು. ಆಕಸ್ಮಿಕವಾಗಿ ಅವ್ರು ಸೋತಿರ್ಬೋದು. ಮುಂದಿನ ದಿನಗಳಲ್ಲಿ ನಾವು ಅವ್ರು ಎಲ್ಲೇ ಇರಲಿ ಅವ್ರ ಜೊತೆಗೆ ನಿಂತ್ಕೊಂಡು ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಈ ಸಮುದಾಯ ಏನು ಒಳ ಮೀಸಲಾತಿಗೋಸ್ಕರ ಇವತ್ತು ಓಡಾಡ್ತಾ ಇದ್ದಾರೆ. ನನ್ನ ಒಂದು ಕಿವಿ ಮಾತು ಏನಂದರೆ, ಯಾವಾಗ ಈ ಸುಪ್ರೀಂ ಕೋರ್ಟ್ ಆದೇಶ ಬಂತೋ ಅವಾಗಿಂದನೇ ಈ ಒಂದು ಸಭೆಗಳನ್ನು ಮಾಡಿದಿದ್ರೆ ಉತ್ತಮವಾಗಿರ್ತಾ ಇತ್ತು ಅನ್ನೋದು ನನ್ನ ಅನಿಸಿಕೆ. ಅವಾಗಿಂದ ಮಾಡಿದಿದ್ರೆ ಜಾಗೃತರಾಗ್ತಾ ಇದ್ವಿ. ಮತ್ತು ಈ ಒಂದು ಅಡಾವಿಡಿಯಲ್ಲಿ ಬೇಗ ಬೇಗ ಆನ್ಲೈನಲ್ಲಿ ಮಾಡಿ ಅದು ಇದು ಅಂದರೆ ಅವಿದ್ಯಾವಂತರು ತುಂಬ ಇದ್ದಾರೆ. ಇವಾಗ ಹೇಳ್ಕೊಳ್ದೇ ಇರೋರು ತುಂಬ ಇದ್ದಾರೆ ಅಪಾರ್ಟ್ಮೆಂಟ್ಗಳೆಲ್ಲ ಅಲ್ಲಿ ಇಲ್ಲಿ. ಆಮೇಲೆ ಈ ಸರ್ವೆಗೆ ಹೋದಾಗ್ಲೂ ಹಲವಾರು ಕಡೆ ಇನ್ನೂ ಸ್ವಲ್ಪ ಬಿಟ್ಟಿದ್ದಾರೆ. ಅದಕ್ಕೆ ನಾನು ಅಣ್ಣವ್ರ ಹತ್ರ ಒಂದು ಮನವಿ ಮಾಡ್ಕೊತೀನಿ, ಸ್ವಲ್ಪ ದಿನ ಅವಕಾಶ ತಗೊಂಡ್ರೆ ಇನ್ನೂ ಉತ್ತಮ. ಇದನ್ನು ಮತ್ತೆ ನಾವೆಲ್ಲರೂ ಸೇರಿ ಸರ್ವೆ ಮಾಡಿಸೋದಕ್ಕೆ ಎಲ್ಲರೂ ಜವಾಬ್ದಾರಿ ತಗೊಂಡು ಅವ್ರವ್ರ ಕ್ಷೇತ್ರದಲ್ಲಿ ನಾವು ಓಡಾಡಿ ಎಲ್ಲಿ ಪರ್ಸೆಂಟೇಜ್ ಕಮ್ಮಿ ಇದೆ ಆ ಕ್ಷೇತ್ರದಲ್ಲಿ ತಾವು ಕೊಟ್ಟು ಅವಕಾಶ ಕೊಡಿಸಿದ್ದೆ ಆದರೆ ನಾವು ಆದಷ್ಟು ಒಂದು ಹತ್ತು ದಿನ ಟೈ ಅವಕಾಶ ಕೊಟ್ಟರೆ ನಾವೆಲ್ಲರೂ ಎಲ್ಲ ಕಡೆ ಓಡಾಡಿ ನಾವು ತುಂಬಿಸೋದಕ್ಕೆ ಈ ಒಂದು ಒಳ ಮೀಸಲಾತಿ ಸ ಹಂಡ್ರೆಡ್ ಪರ್ಸೆಂಟ್ ತರೋದಕ್ಕೆ ಪ್ರಯತ್ನ ಪಡ್ತೀವಿ. ಇದಕ್ಕೆ ದಯವಿಟ್ಟು ಸರ್ಕಾರದಿಂದ ಅನುಮತಿ ಮಾಡಿಕೊಡಿ ಅಣ್ಣ. ಜೊತೆಗೆ ಇವತ್ತೇನು ಈ ಒಂದು ಒಳ ಮೀಸಲಾತಿ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಭಾರತೀಯರ ಸೇವೆ ಸಮಿತಿ ಸೇರಿದಂತೆ ಎಲ್ಲ ದಲಿತ ಮುಖಂಡರು, ಸಮುದಾಯದ ಮುಖಂಡರುಗಳು, ಇವತ್ತು ನಮ್ಮ ಮಾದಿಗ ಸಮುದಾಯದ ಮುಖಂಡರು ಎಲ್ರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದಿಸ್ತೇನೆ. ಜೊತೆಗೆ ಈ ಒಂದು ಸಭೆಗೆ ನಮ್ಮ ಆಂಜನೇಯ ಸಾಹೇಬರು ಬರ್ತಾರೆ ಅಂತ ಗೊತ್ತಾಗಿದೆ. ನಮ್ಮ ಎಲ್ಲ ಯುವಕರು ಇವತ್ತು ಅವ್ರನ್ನ ಗೌರವ ಕೊಡುವಂಥ, ಅವ್ರನ್ನ ಬರಮಾಡ್ಕೊಳ್ಳುವಂಥ ಅದೃಷ್ಟ ನಮ್ಗೆಲ್ರಿಗೂ ಸಿಕ್ಕಿದೆ. ಅವರು ಜೊತೆಗೆ ನಾವು ಸದಾ ಇರ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಸರ್ಕಾರಕ್ಕೆ ಹತ್ತಿರವಾಗಿರುವಂಥವರು ನಮ್ಮ ಸಮುದಾಯದಿಂದ ಈಗ ಹೆಚ್ಚಿನ ಆಂಜನೇಯ ಸಾಹೇಬರು. ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ. ಇದು ಒಳ ಮೀಸಲಾತಿ ಮೂವತ್ತೈದು ವರ್ಷಗಳ ಹೋರಾಟ. ಈ ಹೋರಾಟದಲ್ಲಿ ಹಲವಾರು ಹಲವಾರು ಹೋರಾಟಗಾರರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಆದರೆ ಈಗಾಗಲೇ ಆಗಸ್ಟ್ ಒಂದನೇ ತಾರೀಕು ಏನು ನಮಗೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದಾದ ನಂತರ ಈಗೇನು ಜಸ್ಟಿಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ಏನು ಮಾಡಿದ್ದೀರಿ, ಆದಷ್ಟು ಬೇಗ ಅವರ ವರದಿಯನ್ನು ರಾಜ್ಯ ಸರ್ಕಾರದವರು ಅಂಗೀಕಾರ ಅಂಗೀಕರಿಸೋಂಗೆ ಮಾಡಿ ತಾವು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಾ ಆದಷ್ಟು ಬೇಗ ಈ ಒಳ ಮೀಸಲಾತಿ ಜಾರಿ ಆದರೆ ಈಗಾಗಲೇ ಹಲವಾರು ಹುದ್ದೆಗಳನ್ನ ತುಂಬಿಲ್ಲ, ಅವ್ರಿಗೂ ಸಮಸ್ಯೆ ಆಗಬಾರ್ದು, ಯಾಕಂದರೆ ನಮ್ಮಿಂದ ಬೇರೆಯವ್ರಿಗೂ ಸಮಸ್ಯೆ ಆಗಬಾರ್ದು. ಆದ್ದರಿಂದ ಆದಷ್ಟು ತಾವು ದಯವಿಟ್ಟು ಈ ಈಗಾಗಲೇ ಈ ಆಯೋಗದ ಸಮೀಕ್ಷೆಗೋಸ್ಕರ ತಾವು ಏನು ಕಷ್ಟಪಡ್ತಾ ಇದ್ದೀರೋ ಅದೇ ರೀತಿ ನಮ್ಮ ಸಮುದಾಯಕ್ಕೋಸ್ಕರ ತಾವು ಈ ಮುಖ್ಯಮಂತ್ರಿಗಳ ಮುಂದೆ ಆದಷ್ಟು ಬೇಗ ಇದನ್ನು ವರದಿನ ಪಡ್ಕೊಂಡು ಅದನ್ನು ಆದಷ್ಟು ಬೇಗ ಜಾರಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀವಿ.
ಬೇರೆ ಸಮಸ್ಯೆ ಅಲ್ಲಪ್ಪ.
ಒಳ ಮೀಸಲಾತಿ ಬಗ್ಗೆ ಮಾದೇಪುರ ವಿಧಾನಸಭೆ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಉಡಿ ರಾಮಚಂದ್ರ ಸರ್ ನೇತೃತ್ವದಲ್ಲಿ ಮತ್ತು ಅವರ ಸಹಕಾರ ಕೊಟ್ಟಂತಹ ವಿಕ್ರಮ್ ಸಾರು ಮತ್ತು ಮಂಜುನಾಥ್ ಅವರು ಮತ್ತು ಆದಿಜಾಂಬ ಜನಸಂಘ ಇವರೆಲ್ಲರೂ ಒಳಪಟ್ಟು ಇವತ್ತು ಏನು ಒಳ ಮೀಸಲಾತಿಗೆ ನಾವು ಬಂದಿದ್ದೀವೋ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಅನೇಕ ಮಹನೀಯರು, ಗಣ್ಯ ವ್ಯಕ್ತಿಗಳು ಇಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಆಗಲೇ ಇವತ್ತು ಆದಿಜಾಂಬ ಜನಸಂಘದ ವತಿಯಿಂದ ಮೂರು ವರ್ಷ ಹಿಂದ್ಗಡೆನೆ ಪ್ರತಿಯೊಂದು ಮನೆಗೂ ಹೋಗಿದ್ದೀವಿ, ಎಲ್ಲರನ್ನೂ ಮಾಹಿತಿ ಕೊಟ್ಟಿದ್ವಿ. ಯಾವ ಥರ ಮಾಹಿತಿ ಕೊಟ್ಟಿದ್ವಿ ಅಂದರೆ, ನೀವು ದಯವಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಜಾತಿ ಗಣತಿಯವರು ಬರ್ತಾರೆ, ಆಗ ನೀವು ಕಡ್ಡಾಯವಾಗಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರೆಸದೆ ನೀವು ಕಡ್ಡಾಯವಾಗಿ ಮಾದಿಗ ಅಂತ ಬರೆಸ್ಬೇಕನ್ನೋದು ನಾವು ಮೂರು ವರ್ಷಗಳಿಂದ ಕಾಲ ಅವಧಿಯಿಂದ ನಾವು ಮುಗಿಸ್ಕೊಂಡು ಬಂದಿದ್ದೀವಿ. ಆಮೇಲೆ ಅದಾದ ನಂತರ ನಾವು ಕರಪತ್ರಗಳು ಹಂಚಿ ನಮ್ಮ ಜಾಗೃತಿ ಮಾಡಿಸಿದ್ದೀವಿ. ಆಮೇಲೆ ಜಾ ಜಾತಿ ಗಣತಿ ಬಂದಾಗ ಗಣಿತಿಯವ್ರ ಜೊತೆ ನಮ್ಮ ಪದಾಧಿಕಾರಿಗಳೆಲ್ಲರೂ ಹೋಗಿ ಮನೆ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ನಾವು ಅಂಕಿಅಂಶ ಬರೆದಿದ್ದೀವಿ. ಮುಖ್ಯವಾಗಿ ಏನು ಹೇಳ್ಬೇಕಂದ್ರೆ ನಾವು ಪ್ರತಿಯೊಂದು ಮನೆ ಹತ್ರ ಹೋಗಿ ದತ್ತಾಂಶವನ್ನು ಸಂಗ್ರಹಣೆ ಮಾಡಿದ್ದೀವಿ. ಹಾಗಾಗಿ ಇನ್ನು ಮುಂದೆ ನಮ್ಮ ಹಿರಿಯರು ಹೇಳ್ದಂಗೆ ಐದು ದಿವಸ ಕಾಲಾವಕಾಶ ಇದೆ. ಪ್ರತಿಯೊಂದು ಮನೆಗೆ ಹೋಗ್ತೀವಿ, ಪ್ರತಿಯೊಂದು ಅಪಾರ್ಟ್ಮೆಂಟ್ಸ್ಗೆ ಹೋಗಿ ಜಾಗೃತಿ ಮೂಡಿಸಿ ನಾವು ದತ್ತಾಂಶ ಸಂಗ್ರಹಣೆ ಮಾಡಿ ಒಳ ಮೀಸಲನ್ನ ನಾವು ಪಡೆಯೇ ಪಡಿತೀವಿ, ಹೆಚ್ಚಿನ ಸಂಖ್ಯೆಯಾಗಿ ನಾವು ಪಡೆಯೇ ಪಡಿತೀವಿ ಅಂತ ಹೇಳ್ತಾ ನನಗೆ ಮಾತಾಡೋ ಅವಕಾಶ ಕೊಟ್ಟಂತಹ ವಂದಿಸ್ತಾ ಇದ್ದೀನಿ. ಜೈ ಭೀಮ್.
ಮಾದಿಗ ಜೈ ಜೈ ಮಾದಿಗ, ಜೈ ಮಾದಿಗ. ಬಂಧುಗಳೇ, ಈಗಾಗಲೇ ಎಲ್ಲರೂ ಸೇರಿದ್ದಾರೆ. ನಾನು ಸ್ವಲ್ಪ ಪ ಯಾವುದೋ ಒಂದು ಪರ್ಸ್ನಲ್ ವಿಚಾರ ಇತ್ತು, ಸ್ವಲ್ಪ ಲೇಟ್ ಆಯಿತು ನಂದು. ಒಂದು ಜಾತಿ ಮಾದಿಗರು ನಾವು ಅಂತ ಬರ್ಸ್ಬೇಕು. ಎ ಡಿ ಎ ಕೆ ಇದೆಲ್ಲ ಇದೆ, ಅದೆಲ್ಲ ರದ್ದುಪಡಿಸ್ಬೇಕು. ದಯವಿಟ್ಟು ಮ- ಮೂಲ ಮಾದಿಗರು ಅಂತ ಜಯಗಳಿಸ್ಬೇಕು. ಜ ನಾವು ಅದನ್ನು ಪ್ರಸ್ತಾಪ ಪಡಿಸಿ ಅವ್ರಿಗೆ ಮನವರಿಕೆ ಮಾಡ್ಕೊಂಡಾಗೆ ಹೇಳ್ಕೊಡ್ಬೇಕು ದಯವಿಟ್ಟು. Okay sir.
ಒಳ ಮೀಸಲಾತಿ ಜಾಗೃತಿ ಅಭಿಯಾನದ ಸಲುವಾಗಿ ಇವತ್ತು ಮಾದೇಪುರ ಉಸ್ತುವಾರಿಯನ್ನು ವಹಿಸಿರುವಂತಹ ನಮ್ಮ ಮಾಜಿ ಶಾಸಕರ ಶಾಸಕರು ಹಾಗೆ ಸಚಿವರಾದಂಥ ಆಂಜನೇಯ ಅವರು ಇರ್ಬೋದು, ಅದೇ ರೀತಿ ನಮ್ಮ ಮಾದೇಪುರದ ಉಸ್ತುವಾರಿಗಳಾದಂಥ ಎಂ ಆರ್ ಎಚ್ ಎಸ್ನ ಕೇಶವಮೂರ್ತಿ ಅವರು ಈ ಬಾರಿ ಏನು ರಾಜ್ಯದ ನಾಯಕರು ಪಕ್ಷಾತೀತವಾಗಿ ಏನು ಇವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಮಾದೇಪುರದಲ್ಲಿ ನಮಗೇನು ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ, ಅದರ ಅಂಗವಾಗಿ ಇವತ್ತು ಮಾದೇಪುರದಲ್ಲಿ ಪ್ರತಿ ಮನೆ ಮನೆಗೂ ಮತ್ತು ಕಾಲೋನಿಗಳಿಗೆ ತೆರಳಿ ಯಾವ ರೀತಿ ಒಳ ಮೀಸಲಾತಿಯಲ್ಲಿ ಜಾತಿ ಸಮೀಕ್ಷೆ ಆಗಿದೆ ಅನ್ನೋ ವಿಚಾರವನ್ನ ಮನೆ ಮನೆಗೆ ತೆರಳಿ ನಮ್ಮ ಶ ಮಾಜಿ ಸಚಿವರು ಅದನ್ನ ಪರಿಶೀಲನೆ ಮಾಡಿರ್ತಾರೆ. ಇನ್ನು ಕೇವಲ ಐದು ದಿನಗಳು ಮಾತ್ರ ಉಳಿದಿರುವಂಥದ್ದು. ಇನ್ನು ಐದು ದಿನಗಳಲ್ಲಿ ಅತಿ ಹೆಚ್ಚಿನ ಸಮುದಾಯದ ಜನರನ್ನ ಜಾಗೃತಿಯನ್ನು ಮೂಡಿಸಿ ಯಾರು ಸಮೀಕ್ಷೆಯಲ್ಲಿ ಒಳಪಡದೆ ಮಿಸ್ ಆಗಿರ್ತಾರೋ ಅಂಥ ವ್ಯಕ್ತಿಗಳನ್ನ ಸಮೀಕ್ಷೆಯಲ್ಲಿ ಒಳಪಡಿಸಿ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಪಕ್ಷಾತೀತವಾಗಿ ಇವತ್ತೊಂದು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಮುಖ್ಯ ರೂವಾರಿಗಳು ಉಡಿಚಿನಿ ಅವರು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಮೀಸಲಾತಿ ವಿಚಾರವಾಗಿ ಮೂವತ್ತೈದು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಈ ಒಂದು ಹೋರಾಟದ ನೇತೃತ್ವವನ್ನು ಎಲ್ಲ ಪಕ್ಷದ ನ- ನಾಯಕರು ಪಡೆದಿರ್ತಾರೆ. ಆದರೆ ಇದುವರೆಗೂ ನಮ್ಗೆ ಸಿಕ್ಕಿರಲಿಲ್ಲ. ಆದರೆ ಇವಾಗ ಒಂದು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಇವತ್ತು ಒಳ ಮೀಸಲಾತಿ ಮಾಡಬೇಕಂತ ಬಂದಿದ್ದಾರೆ. ಒಳ ಮೀಸಲಾತಿ ಈಗಾಗಲೇ ಮಾಡೋದಕ್ಕೆ ಎಲ್ಲ ಸೆನ್ಸಸ್ ನಡೀತಾ ಇದೆ. ನನ್ನ ಸರ್ಕಾರಕ್ಕೆ ನಮ್ಮ ಸಾಹೇಬ್ರ ಮುಖಾಂತರ ಒಂದು ಮನವಿ ಏನಂತಂದ್ರೆ, ಈ ಸ್ಲಮ್ಗಳಲ್ಲಿ ಮತ್ತೆ ಕೊಳಗೇರಿಗಳಲ್ಲಿ ಏನು ಈ ಟೀಚರ್ಸು ಅವರಿದ್ದಾರೆ, ಅವ್ರು ಹೋಗೋದಿಲ್ಲ. ಅವ್ರೇನ್ ಮಾಡ್ತಾರೆ, ಎಲ್ಲ ಒಂದ್ ಕಡೆ ಕೂತ್ಕೊಂತಾರೆ. ಅಲ್ಲಿ ಕೂತ್ಕೊಂಡು ಅವ್ರ ಮನೆಗಳು ಹೋಗ್ಬೇಕು, ಅಲ್ಲಿ ಆ ಮನೆಯಿಂದ ಹೋಗಿ ಅವ್ರು ಕೂತಿರೋ ಜಾಗಕ್ಕೆ ಹೋಗಿ ಅವ್ರ ಜಾತಿನ ಬರ್ಸ್ಬೇಕಾಗ್ತದೆ. ಇದು ತಪ್ಪಿಸ್ಬೇಕು. ಯಾಕೆ ತಪ್ಪಿಸ್ಬೇಕು ಅಂತಂದ್ರೆ, ಈ ಟೀಚರ್ಗಳೀಗ ಬಿಟ್ಟು ಈ ನಮ್ಮ ಬೇರೆ ಒಂದು ಆ, ಸರ್ಕಾರದ ನೌಕರನ್ನ ನಿಯೋಜನೆ ಮಾಡಿ ಪ್ರತಿ ಮನೆಗೂ ಹೋಗಿ ಪ್ರತಿ ಆ, ಗಲ್ಲಿಗೂ ಹೋಗಿ ಅಲ್ಲಿ ಕೂತು ಅವರಲ್ಲಿ ಬರ್ಸ್ಕೊಂಡು ಆ, ಕೇಳಿ ಅವ್ರನ್ನ ಅವ್ರ ಜಾತಿ ಅಂತ ಬರ್ಸ್ಕೊಂಡು ಬಂದಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಜಾತಿ ಗಣತಿ ಆಗುತ್ತೆ ಅನ್ನೋದು ನನ್ನ ಭಾವನೆ.
ಒಂದರಂದು ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಯಾವುದೇ ಲೋಪ ದೋಷಗಳಿಲ್ಲದೆ ರಾಜ್ಯ ಸರ್ಕಾರಗಳು ಮಾಡ್ಬೋದು ಅನ್ನೋ ಆದೇಶದ ಮೇರೆಗೆ ಅಂಕಿಅಂಶಗಳನ್ನು ಕ್ರೋಢೀಕರಿಸೋದಕ್ಕೋಸ್ಕರ ಸದಾಶಿವ ಆಯೋಗದ ವರದಿ ಮತ್ತು ಮಾಧುಸ್ವಾಮಿ ವರದಿ ಮತ್ತು ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ಸಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಇದರಲ್ಲಿ ಯಾರು ನಿಜವಾದಂಥ ಉಪಜಾತಿಗಳು ಯಾರಿದ್ದಾರೆ ಅಂತಕ್ಕಂಥ ಸಮೀಕ್ಷೆಯಲ್ಲಿ ಇರ್ತಕ್ಕಂಥ ಗೊಂದಲ ಏನಿದೆ ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗದಿಂದ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ದುರಂತ ಏನಂತಂದರೆ, ರಾಜ್ಯದ ಎಲ್ಲ ಭಾಗದಲ್ಲೂ ಶೇಕಡ ತೊಂಬತ್ತರಷ್ಟು ಸಮೀಕ್ಷೆ ಜನಗಣತಿ ವರದಿಗಳು ಬಂದರೆ ದಾಖಲಾದರೆ ಬೆಂಗಳೂರಿನಲ್ಲಿ ಕೇವಲ ನಲವತ್ತೇಳು ಪರ್ಸೆಂಟ್ ದಾಖಲಾಗಿದೆ. ಅದು ನಮಗೆ ದೊಡ್ಡ ದುರಂತ. ಆದ್ದರಿಂದ ಇದು ಭಾಳ ದೊಡ್ಡ ನಗರ ಆದ್ದರಿಂದ ಇಲ್ಲಿ ಬೆಳಗ್ಗೆ ಹೋದರೆ ಕೂಲಿ ಕಾರ್ಮಿಕರುಗಳು ಸಾಯಂಕಾಲ ವಾಪಸ್ ಬರ್ತಾರೆ. ಆದ್ದರಿಂದ ಎನ್ಯುಮರೇಟರ್ಸ್ ಕೂಡ ಸರಿಯಾಗಿ ಹೋಗಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ದರಿಂದ ಒಂದಷ್ಟು ಕಾಲಾವಕಾಶ ತಗೊಂಡು ನಾವು ಹಂಡ್ರೆಡ್ ಶೇಕಡ ಹಂಡ್ರೆಡ್ ಪರ್ಸೆಂಟಷ್ಟು ನೂರು ಪರ್ಸೆಂಟಷ್ಟು ಸಮೀಕ್ಷೆನ ಮಾಡಬೇಕಾಗಿದೆ. ಅದರಲ್ಲೂ ಅಸ್ಪೃಶ್ಯ ಜಾತಿಗಳು ಅವರ ಜಾತಿಯನ್ನು ಹೇಳ್ಕೊಳಕ್ ಆಗದೇ ಇರತಕ್ಕಂಥ ಒಂದು ಭಾಳ ದೊಡ್ಡ ದುರಂತವನ್ನು ನಗರ ಪ್ರದೇಶಗಳಲ್ಲಿ ಅನುಭವಿಸ್ತಾ ಇದ್ದಾರೆ. ಸ್ಲಮ್ಗಳಿರೋರು ಪೌರ ಕಾರ್ಮಿಕರು ಹೇಳ್ಕೋಬೋದು, ಆದರೆ ನಗರ ಪ್ರದೇಶದಲ್ಲಿ ಅದು ಜಾಸ್ತಿ ಇರೋದ್ರಿಂದ ಆದ್ದರಿಂದ ನಾವೊಂದು ಅವೇರ್ನೆಸ್ ಜಾಗೃತಿಯನ್ನು ಮೂಡಿಸಿ ಜಾತಿಯನ್ನು ಬಹಿರಂಗವಾಗಿ ಹೇಳ್ಕೊಂಡು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಶೇಕಡ ಅಂದರಷ್ಟು ಅಂದರೆ ಶೇಕಡ ಹಂಡ್ರೆಡ್ ಪರ್ಸೆಂಟಷ್ಟು ಪೂರೈಸಬೇಕು ಅಂತ ಅಂದ್ಬಿಟ್ಟು ಜಾಗೃತಿ ಮೂಡಿಸೋದಕ್ಕೆ ನಾವು ಮತ್ತು ಆಂಜನೇಯ ಎಚ್ ಆಂಜನೇಯ ಸಾಹೇಬರೆಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷಾತೀತವಾಗಿ ನಮ್ಮ ಸಮುದಾಯದ ಪರವಾಗಿ ಈ ಜಾಗೃತಿ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಕೂಡ ಸಹಕರಿಸಿ ಅಸ್ಪೃಶ್ಯತೆ ಮನೋಭಾವದಿಂದ ಹೊರಬಂದು ಸಮೀಕ್ಷೆಯಲ್ಲಿ ತಮ್ಮನ್ನು ತಾವು ತೊಡಸ್ಕೋಬೇಕು. ಇದೊಂದು ಐತಿಹಾಸಿಕ ಸಮೀಕ್ಷೆ. ಮುಂದಿನ ಐವತ್ತು ವರ್ಷಗಳಾದರೂ ಕೂಡ ಈ ಸಮೀಕ್ಷೆ ನಡೆಯೋದಿಲ್ಲ. ಮುಂದಿನ ದಿನಗಳಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡವನ್ನ ತೆಗಿಬೇಕು. ಅದು ಜಾತಿ ಸೂಚಕ ಪದಗಳಲ್ಲ, ಅದನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ತೆಗಿಬೇಕಂತ ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಜಾತಿ ಆಧಾರಿತ ಮೀಸಲಾತಿ ಮಾತ್ರ ನಾವು ತಗೊಳಕ್ ಸಾಧ್ಯ. ಜಾತಿ ಆಧಾರಿತ ಮೀಸಲಾತಿ ಬೇಕು ಅಂದ್ರೆ ಈ ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತ ಅಂದ್ಬಿಟ್ಟು ವಿನಂತಿ ಮಾಡ್ಕೊಂತ ಇದೀವಿ.